ಎಲ್ಲರಿಗೂ ನಮಸ್ಕಾರ. ಇವತ್ತು ಹಿರಿಯ ಕವಿ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರ ಎರಡು ಪುಸ್ತಕಗಳ ಬಗ್ಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಇದು ಒಂಥರ ನನ್ನ ಸೌಭಾಗ್ಯ ಅಂತಲೇ ಭಾವಿಸ್ತೀನಿ. ಇಂಥವ್ರ ಜೊತೆಗೆ ವೇದಿಕೆ ಹಂಚ್ಕೊಳ್ಳೋದೇ ಒಂದು ಸೌಭಾಗ್ಯ. ಈ ಕಾರ್ಯಕ್ರಮ ನೋಡಲಿಕ್ಕೆ ಖುಷಿಯಿಂದ ನಾನು ಬರಲಿಕ್ಕೆ ಒಪ್ಪಿದ್ದೆ. ಅಷ್ಟರೊಳಗೆ ನನಗೆ ಈ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಅಂದ ಕೂಡಲೇ ನಿಜವಾಗಿ ಇದು ಆ ಹೋಳಿಗೆ ಮೇಲೆ ತುಪ್ಪ ಹಾಕ್ಕೊಂಡು ತಿಂದಷ್ಟು ಖುಷಿ ಆಯಿತು. ಮುಖ್ಯವಾಗಿ ಇಲ್ಲಿ ಮೊದಲನೇದು ಇದು ಮುಗಿಯದ ಮಾತು. ಈ ಮುಗಿಯದ ಮಾತು 29 ಲೇಖನಗಳು ಇದ್ದಾವೆ ಇದರೊಳಗೆ. ಇದು ಬರಹಗಾರನ ಅಂತರಂಗದ ಧ್ವನಿಯನ್ನ ಅವರ ಅನುಪಸ್ಥಿತಿಯಲ್ಲೂ ಅಪೇಕ್ಷಿತರ ಕಿವಿಯಲ್ಲಿ ಅನುರಣಿಸಬೇಕು, ಸದಾಕಾಲ ಚಿರಸ್ಥಾಯಿಯಾಗಿರಬೇಕು ಈ ಮಾತುಗಳು ಅನ್ನುವಂಥ ಒಂದು ಭಾವನೆಯಿಂದ ಈ ಮುಗಿಯದ ಮಾತನ್ನ ಬರೆದಿದ್ದೀವಿ ಅಂತ ಲೇಖಕರು ಹೇಳಿದ್ದಾರೆ. ಅವರ ಬದುಕಿನುದ್ದಕ್ಕೂ ಅವರ ಜೊತೆಯಾದ ಅನೇಕರ ಕವಿಗಳಿರ್ಬೋದು, ಲೇಖಕರಿರ್ಬೋದು, ಸಾಮಾಜಿಕ ಹೋರಾಟಗಾರರಿರ್ಬೋದು, ಸ್ವಾತಂತ್ರ್ಯ ಹೋರಾಟಗಾರರು, ಅನೇಕ ಜನರ ವ್ಯಕ್ತಿತ್ವ ಅವ್ರ ಮೇಲೆ ಪ್ರಭಾವ ಆಗಿದ್ದು ಇರ್ಬೋದು, ಅವ್ರ ಜೊತೆಗೆ ಮಾತಾಡಿದ್ದು ಇರ್ಬೋದು, ಅಂಥವನ್ನೆಲ್ಲ ವಿವಿಧ ಆಯಾಮಗಳಲ್ಲಿ ಅದನ್ನ ಕಟ್ಕೊಡುವಂಥ ಪ್ರಯತ್ನವನ್ನು ಅವರು ಇಲ್ಲಿ ಮಾಡಿದ್ದಾರೆ. ಹಾಗೆ ವಚನ ಸಾಹಿತ್ಯವನ್ನು ಕೂಡ ಸೇರಿಸಿದ್ದಾರೆ, ಕಾವ್ಯದ ಬಗ್ಗೆ ಮಾತಾಡಿದ್ದಾರೆ. ಹಾಗೆ ಪಟ್ಟಣಶೆಟ್ಟಿ ಸರಿಗೆ 80 ವರ್ಷ ಆದಾಗ ಅನೇಕ ಪತ್ರಿಕೆಗಳು ಅವರ ಒಂದು ಸಂದರ್ಶನವನ್ನು ಮಾಡಿದ್ದನ್ನು ಇಲ್ಲಿ ಮುದ್ರಿಸಲಾಗಿದೆ. ಹಾಗೆ ಈ ಆಕಾಶವಾಣಿಯ ಕೆಲವಷ್ಟು ಇದನ್ನು ಇಲ್ಲಿ ಮುದ್ರಿತವಾಗಿದೆ. ಈ 29 ಲೇಖನಗಳು, ಇದರ ಹೆಸರೇ ಮುಗಿಯದ ಮಾತು. ಇದ್ರ ಬಗ್ಗೆ ನಾನು ಮಾತಾಡಿದರೆ ಆ ಮಾತು ಮುಗಿಯೋದಿಲ್ಲ. ಅದಕ್ಕೆ ಈ ಪುಸ್ತಕವನ್ನ ತಾವೇ ಓದ್ಕೋಬಹುದು ಆರಾಮಾಗಿ. ಆ ಸೊಬಗು ನಾನು ಮಾತಾಡಿದಕ್ಕಿಂತನೂ ಹೆಚ್ಚು ಓದಿ ಸವಿಯೋದ್ರೊಳಗೆ ಬಹಳ ಅರ್ಥ ಇದೆ ಅಂತ ಇದನ್ನ ನಿಮಗಾಗಿ ಓದ್ಲಿಕ್ಕೆ ಇಡ್ತಾ ಇದ್ದೀನಿ. ಈಗ ಸಖ್ಯದ ಆಖ್ಯಾನ, ಇದು 9 ಲೇಖನಗಳ ಒಂದು ಇದು. ಇದು ವ್ಯಕ್ತಿ ಚಿತ್ರಣ ಅನ್ನೋದಕ್ಕಿಂತಲೂ ವ್ಯಕ್ತಿಗಳ ನಡುವೆ ಒಡನಾಟದ ಭಾವ ಬಂಧುಗಳ ಒಂದು ಚಿತ್ರಣವನ್ನ ಇವರು ತುಂಬಾ ರಸವತ್ತಾಗಿ ಕಟ್ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾಗಿ ಸಖ್ಯದ ಆಖ್ಯಾನ, ವಾವ ಎಂತ ಚಂದ ಅರ್ಥ ಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ಸಖ್ಯದ ಆಖ್ಯಾನ ಅನ್ನೋದೇ ಸಾಕು, ಇದರೊಳಗೆ ಏನ್ ಬಂದಿದೆ ಅನ್ನೋ ಅರ್ಥವನ್ನ ಅದು ಕೊಡ್ತಾ ಇದೆ. ಈ ಲೇಖನಗಳಲ್ಲಿ ಏನಿದೆ ಅಂತ ಹೇಳೋದಕ್ಕಿಂತನೂ ಈ ಲೇಖನವನ್ನು ಓದಿದಾಗ ಅವರ ಶೈಲಿ ಇರ್ಬೋದು, ಅದರಲ್ಲಿ ಕೆಲವೊಂದು ವಿಷಯಗಳಿರ್ಬೋದು, ಅದರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಲ್ಲಿ ಈ ಲೇಖನಗಳು, ಈ ಸಖ್ಯದ ಆಖ್ಯಾನ 9 ಲೇಖನಗಳು ಹೇಗಿದ್ದಾವೆ ಅಂತಂದ್ರೆ, ನನಗೆ ಇದಿಷ್ಟು ಓದಿದಾಗ ಅನಿಸಿದ್ದು, ಇದು ಲೇಖಕರ ನಮ್ಮ ಸಿದ್ಧಲಿಂಗ ಪಟ್ಟಣಶೆಟ್ಟಿಯವರ ಹೃದಯದಿಂದ ನೇರವಾಗಿ ಅಕ್ಷರ ರೂಪಕ್ಕೆ ಇಳಿದಿದೆ ಅಂತ ನನಗೆ ಅನ್ನಿಸ್ತು. ಯಾಕೆಂದ್ರೆ ಇಲ್ಲಿ ಅಷ್ಟು ಚಂದ ಭಾವಗಳು ಬಂದಿದ್ದಾವೆ, ಆ ಒಂದು ಅನುಭೂತಿ ಓದುಗರಿಗೆ ಆಗ್ತಾ ಇದೆ. ಹೃದಯದಿಂದ ನೇರವಾದ ಧ್ವನಿಗಳು ಇಲ್ಲಿ ಅನುರಣಿಸ್ತಾ ಇದ್ದಾವೆ ಅಂತ ನನಗೆ ಓದಿದಾಗ ಅನ್ನಿಸ್ತು.
ಹಾಗೆಯೇ ಇಲ್ಲಿ ವಸ್ತುನಿಷ್ಠತೆಗಿಂತಲೂ ಇಲ್ಲಿ ಭಾವಕ್ಕೆ ಅವರು ಹೆಚ್ಚು ಒತ್ತನ್ನು ಕೊಟ್ಟಿದ್ದಾರೆ. 9 ಲೇಖನಗಳು ಹಾಗೆ ಇದ್ದಾವೆ. ಆ ಭಾವನೆಗೆ ಅವರು ಎಷ್ಟೋ ಸಾರಿ ಆರ್ದ್ರರಾಗಿ ಅದನ್ನು ಹೇಳ್ತಾ ಇದ್ದಾರೆ, ಆಮೇಲೆ ರಂಜಿತವಾಗಿ ಕಟ್ಟಿಕೊಡ್ತಾರೆ. ಆ ಭಾವನೆಗಳಿಗೆ ಬಣ್ಣವನ್ನು ತುಂಬಿ ತುಂಬಿ ಅವರು ವಿಷಯವನ್ನ ವಿಸ್ತರಿಸ್ತಾ ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿಯ ಎಲ್ಲ ಶೈಲಿ ಕಥನ ಶೈಲಿ, ಲಾಲಿತ್ಯಗಳಿವೆ. ಎಷ್ಟೋ ಸಾರಿ ಲಲಿತ ಪ್ರಬಂಧಗಳನ್ನು ಓದಂತ ಖುಷಿಯನ್ನು ಕೊಡ್ತದೆ ನಂಗೆ. ಬಟ್ ಮೇಡಮ್ ಹೇಳಿದ್ರು, ಕತಿ ಇದ್ದಂಗೆ ಅವರಿ ಆರಾಮಾಗಿ ಓದ್ಕೊಂಡು ಹೋಗ್ತೀರಿ ನೀವು ಅಂದಿದ್ರು. ಅವಾಗ ನಂಗೆ ಅರ್ಥ ಆಗ್ಲಿಲ್ಲ. ಅದು ಓದಿದಾಗ ಅದರ ಸೌಂದರ್ಯ ನನಗೆ ಅರ್ಥ ಆಯ್ತು. ಆಮೇಲೆ ಇಲ್ಲಿ ಏನಾಯ್ತು ಅಂದ್ರೆ, ಈಗ ವ್ಯಕ್ತಿ ಚಿತ್ರಣ ಅಂತ ಅಂದಾಗ ಹೇಗಿರ್ತದಂದ್ರೆ, ಈಗ ಒಬ್ಬ ವ್ಯಕ್ತಿಯನ್ನು ತೆಗೆದುಕೊಂಡಾಗ ಅಲ್ಲಿ ಅವರ ಸಾಮಾಜಿಕ ಸಾಧನೆಗಳಿರ್ಬೋದು, ಅವರನ್ನು ಹಂತ ಹಂತವಾಗಿ ಎಲ್ಲ ವಿಷಯವನ್ನು ಕ್ರೋಢೀಕರಿಸಿ ಔಪಚಾರಿಕವಾಗಿ ಒಂದು ಲೇಖನವನ್ನು ಮಾಡೋದು. ಆದರೆ ಇಲ್ಲಿ ಆ ಥರದ ಒಂದು ಇದು ಕೂಡ ನಮ್ಗೆ ಆ ಚೌಕಟ್ಟು ಕೂಡ ಇಲ್ಲಿ ಕಾಣೋದಿಲ್ಲ. ಆ ವ್ಯಕ್ತಿಯ ಜೊತೆಗಳ ಇವರ ಒಡನಾಟ, ಕೆಲವಷ್ಟು ಘಟನೆಗಳು, ವಿಷಯಗಳು, ಇದನ್ನ ಅವರು ಇಲ್ಲೂ ಕೂಡ ಅನೌಪಚಾರಿಕವಾಗಿ ಅದನ್ನ ಸೇರಿಸ್ತಾ ಪೋಣಿಸ್ತಾ ಹೋಗಿದ್ದಾರೆ. ನನಗೆ ಈ 9 ಲೇಖನಗಳನ್ನು ಓದಿದಾಗ ಒಂದು ವಿಶೇಷ ಏನ್ ಕಂಡಿತು ಅಂದ್ರೆ, ಲೇಖಕರ ಈ ಬರವಣಿಗೆ ತುಂಬಾ ದೀರ್ಘ ಮತ್ತೆ ತುಂಬಾ ವಿಸ್ತಾರವಾದಂಥ ವಿವರಣೆ ಇರೋದ್ರಿಂದ ಇದು ಓದುಗನ ಸಹನೆ ಮತ್ತು ಸಮಯ ಎರಡೂ ಬೇಡ್ತದೆ. ಇದು ನಿಧಾನವಾಗಿ ಮಂದಗಾಮಿಯಂತೆ ತೆವಳ್ತಾ ಹೋಗ್ತದೆ, ಆದ್ರೆ ಎಂದೂ ಓದುಗನನ್ನ ವಿಮುಖಗೊಳಿಸುವುದಿಲ್ಲ. ಯಾಕೆಂದ್ರೆ ಅವರ ಶೈಲಿನೇ ಆಗಿದೆ. ಆ ಕಥನ ಶೈಲಿಯಲ್ಲಿ ಇದು ಇರೋದ್ರಿಂದ ಸರಳವಾಗಿ ಮುಂದೇನಾಯ್ತು ಮುಂದೇನಾಯ್ತು ಅಂತ, ಯಾಕೆಂದ್ರೆ 20-20 ಪುಟಗಳ ಇವೆಲ್ಲ ಇದ್ದಾವೆ, ಅವ್ರು ಸರಳವಾಗಿ ನಾವು ಇಲ್ಲಿ ಓದ್ಕೊಂಡು ಹೋಗ್ತಾ ಇರ್ತೀವಿ. ನನಗೆ ಇದು ಓದಿದಾಗ ನೆನಪಾದವರು ಶಿವರಾಮ್ ಕಾರಂತವರು. ಶಿವರಾಮ್ ಕಾರಂತವರ ಕಾದಂಬರಿಗಳು ಹೀಗೆ ಆಗ್ತವೆ. ಇಲ್ಲಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಮುಖ್ಯ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟವರನ್ನ ವಿಸ್ತರಿಸ್ತಾ ಹೋಗ್ತಾರೆ. ಶಿವರಾಮ್ ಕಾರಂತರದ್ದು ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಂದ್ರೆ, ಅವತ್ತು ಸಂಜೆ ಅವರ ಮನೆಗೆ ಅಡಿಗರ ಆಗಮನವಾಗಿತ್ತು ಅಂತ ಹೇಳ್ತಾರೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಅಡಿಗರೇನು ಆ ಮನೆಗೆ ಹೊಸಬರಲ್ಲ, ಅವರ ಸಂಬಂಧ ಹಿಂದಿನ ತಲೆಮಾರಿನಿಂದ ತಗೊಂಡ್ಬರ್ತಾರೆ ಶಿವರಾಮ್ ಕಾರಂತರವ್ರು. ಒಂದು 8 ಪುಟ ಹಾರೋಗ್ಬಿಟ್ಟಿರ್ತದೆ, ಆಗ್ಲೇ ದಾಟೋಗ್ತಿರ್ತದೆ. ಆ ಥರದ ಇಲ್ಲಿ ವಿವರಣೆಗಳನ್ನ ನಾನು ಒಂದೆರಡು ಉದಾಹರಣೆಗಳನ್ನು ಕೂಡ ನಿಮ್ಗೆ ಕೊಡ್ತೀನಿ. ಇಲ್ಲಿ ಇವರದ್ದು ಕುಳುಕುಂದ ಶಿವರಾಯರು, ನಿರಂಜನನಾದ ಕುಳುಕುಂದ ಶಿವರಾಯ ಅವರ ಬಗ್ಗೆ ಬರೆಯುವಾಗ ಆರಂಭ ಹೆಂಗಾಯ್ತು ಅಂದ್ರೆ, ಇವರು 8ನೇ ಇಯತ್ತಲ್ಲಿದ್ದಾಗ ಒಂದು ಕವನವನ್ನು ಬರೆದಿದ್ರು. ಅವರಿಗೊಬ್ರು ಹಿರಿಯ ಕವಿಗಳು ಹೇಳಿದ್ರು, ವನಿತಾ ಸೇವಾ ಸಮಾಜದಿಂದ ಪ್ರಕಟವಾಗುವಂತ ವೀರವನಿತೆ ಪತ್ರಿಕೆಯಲ್ಲಿ ಆ ಬಾಲ ಇದು ವಿಭಾಗಕ್ಕೆ ಹಾಕ್ಲಿಕ್ಕೆ ಹೇಳು ಅಂತ ಕಳಿಸ್ತಾರೆ. ಅಲ್ಲಿಯ ಸಂಪಾದಕಿ ವೆಂಕಮ್ಮನ ಬಗ್ಗೆ ವಿವರಿಸ್ತಾ ಹೋದ್ರು. ನಾನು ಮತ್ತೆ ತಲೆಬರ ಹೋದೆ, ನಿರಂಜನರ ಬಗ್ಗೆ ಇತ್ತಲ್ಲ ಇದು, ತಡಿ ಮುಂದಿರ್ಬೋದು ತಡಿ ಅಂತ ಓದಿದೆ. ಆಗ ಅದು ಎಲ್ಲಿಗೆ ಅವರು ಲಿಂಕ್ ಕೊಟ್ರು ಅಂದ್ರೆ, ಆ ವೆಂಕಮ್ಮನವರು ಹೇಳ್ತಾರೆ, ಅವ್ರು ಅವರಿಗೆ ಗೈಡೆನ್ಸ್ ಕೊಡ್ತಾ ಹೋಗ್ತಿದ್ರಂತೆ, ಎಂತೆಂಥ ಪುಸ್ತಕ ಓದಬೇಕು ಏನೇನು ಅಂತ. ಅವಾಗ ನಿರಂಜನರ ಕತೆಗಳನ್ನು ಓದ್ರಿ ಅಂದ್ರಂತೆ. ಆಗ ಇವ್ರಿಗೆ ಗೊತ್ತಾಯ್ತಂತೆ ನಿರಂಜನರು ಅಂತ ಒಬ್ರು ಇದ್ದಾರೆ ಅಂತ, ಸಾಹಿತಿಗಳಿದ್ದಾರೆ ಅಂತ. ಹಾಗೆ ಚಂದವಾಗಿ ಅಲ್ಲೊಂದು ಕೊಂಡಿಯನ್ನ ಚಂದ ಬೆಳೀತಾರೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಇದ್ರೊಳಗೆ ಕೂಡ ಹಾಗೆ ಬರ್ತದೆ. ಯಾರು ಶಾಂತೇರಿ ಗೋಪಾಲಗೌಡರು, ಅವ್ರ ಮುಖ್ಯ ಲೇಖನ ಇರೋದು ಅವ್ರ ಬಗ್ಗೆ. ಅವ್ರು ಹೇಗೆ ಅವ್ರನ್ನ ಪರಿಚಯ ಆಯಿತು ಅಂತ ಹೇಳುವಾಗ ಮಿತ್ರನ ಅಂತ ಡಾಕ್ಟರ್ ವಿಷ್ಣುಮೂರ್ತಿಯವರಿಂದ ಪರಿಚಯ ಆಯಿತು. ಅಲ್ಲಿಂದ ವಿಷ್ಣುಮೂರ್ತಿಯವರ ಪೂರ್ತಿಯಾದ ಪರಿಚಯ ಕೊಟ್ಟಿದ್ದಾರೆ. ಅವ್ರ ವಿದ್ಯಾಭ್ಯಾಸ ಏನಾಯ್ತು, ಅವ್ರು ಏನಾಯ್ತು, ಏನು ಅಷ್ಟಷ್ಟು ಅವ್ರ ಮದುವೆ ಕೂಡ ಅಲ್ಲಿ ಎಲ್ಲ ವಿವರಿಸಿದ್ದಾರೆ. ಈ ಥರದಲ್ಲಿ ಅವರು ಬರೀತಾ ಹೋಗ್ತಾರೆ. ಆಮೇಲೆ ಒಬ್ರನ್ನ ಹೇಳ್ತಾ ಹೇಳ್ತಾ ಅವರು ಭಾವುಕರಾಗ್ಬಿಡ್ತಾರೆ ಕಾಣ್ತದೆ. ನಾಡಿಗರ ಬಗ್ಗೆ, ಸುಮತೀಂದ್ರ ನಾಡಿಗರ ಬಗ್ಗೆ ಹೇಳ್ತಾ ನಡು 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 ಅಡಿಗರು ಬರ್ತಾರೆ. ನನಗೆ ನಾಡಿಗ ಅಡಿಗ ನಾಡಿಗ ಅಡಿಗ, ಓ ಇಲ್ಲ ಇಲ್ಲ ತಡಿ ತಡಿ, ಅಡಿಗರು ಇದ್ರ ಮೇಲೆ ಬಹಳ ಇತ್ತು ನಾಡಿಗರೆ ಅಂದ್ರೆ ಹಿಂದೆ ಹೋಗಿ ಮುಂದೆ ಬರ್ಬೇಕು ನಾವು. ಅವ್ರ ಭಾವುಕತೆಯಲ್ಲಿ ಅದು ಒಂಥರ ಓಘದಲ್ಲಿ ಅದು ಸಾಗಿ ಬಿಡ್ತಾ ಇರ್ತದೆ. ಆ ಶೈಲಿ ಅದು ನಿಜವಾಗ್ಲೂ ಬಹಳ ವಿಶೇಷವಾದ ಶೈಲಿ ಅನ್ನಿಸುತ್ತೆ. ಯಾಕೆಂದ್ರೆ ಇಷ್ಟು ದಿನ ವ್ಯಕ್ತಿ ಚಿತ್ರಣ ಅಂದ ತಕ್ಷಣ ನಾವು ಬೇರೆನೇ ಅನ್ಕೋತೀವಲ್ಲ, ಆದ್ರೆ ಆ ಥರದಲ್ಲಿ ಇಲ್ಲಿ ಇಲ್ಲ, ಬೇರೆನೇ ಇದೆ. ಆಮೇಲೆ ನಮ್ಗೆ ಈಗ ಬಹಳಷ್ಟು ಆಪ್ತರ ಬಗ್ಗೆ ಅವರು ಬರೀತಾ ಹೋಗ್ತಾರೆ. ಶಾಂತವೇರಿ ಗೋಪಾಲ್ ಗೌಡ್ರಾಯ್ತು, ಆಮೇಲೆ ಇವರು PM ಹೆಗಡೆಯವರಾಯ್ತು, ನಾಡಿಗರಾಯ್ತು. ಅವರ ಲೇಖನಗಳಿಗಿಂತಲೂ ಈ ಗಿರೀಶ ಕಾರ್ನಾಡರ ಬಗ್ಗೆ ಬರೆದ ಲೇಖನ ತುಂಬಾ ವಿಭಿನ್ನವಾಗಿದೆ. ಇಲ್ಲಿ ಸ್ವಲ್ಪ ವಸ್ತುನಿಷ್ಠತೆ ಬಂದಿದೆ. ಅಲ್ಲಿ ಅವರನ್ನು ಪೂರಾ ಒಳಗೊಂಡ್ಬಿಟ್ಟಿದ್ದಾರೆ ಉಳಿದವ್ರನ್ನ. ಗಿರೀಶ್ ಕಾರ್ನಾಡರನ್ನ ಒಂದು ಸ್ವಲ್ಪ ದೂರದಲ್ಲಿ ನಿಂತು ಕರೆಕ್ಟಾಗಿ ವಸ್ತುನಿಷ್ಠವಾಗಿ ಅವರನ್ನು ಕಟ್ಕೊಡ್ತಾ ಹೋಗಿದ್ದಾರೆ. ಇದೊಂದ್ಸಲ ನನಗೆ ವಿಶೇಷ ಅನ್ನಿಸ್ತು. ಆದರೆ ನಮಗೆ ಇಲ್ಲಿ ಕಾರ್ನಾಡರ ಬಗ್ಗೆ ಒಂದು ವಿಶೇಷವನ್ನು ಹೇಳಿದ್ದಾರೆ. ನಮಗೆ ಗೊತ್ತಿದ್ದ ಪ್ರಕಾರ ನಾಟಕಕಾರರು ಸಿನಿಮಾದಲ್ಲಿ ಮಾಡ್ತಿದ್ರು, ದೂರದರ್ಶನದಲ್ಲಿ ಮಾಡ್ತಿದ್ರು. ಆಮೇಲೆ ಅವರು ಭಾಳ ಭಾಳ ಹೇಳಿಕೆಗಳನ್ನು ಕೊಟ್ಟು ಬಹಳ ವರ್ಷ ಆ ಮಾತುಗಳು ಎಲ್ಲರಲ್ಲಿ ಓಡಾಡುವಂಗೆ ಮಾಡ್ತಿದ್ರು ಕಾರ್ನಾಡರು. ಆದರೆ ಇಲ್ಲೊಂದು ವಿಶೇಷ ಹೇಳಿದ್ರು, ಅವರು ಸ್ಕೆಚ್ ಮಾಡ್ತಿದ್ರಂತೆ. ಅವರು ಸ್ಕೆಚ್ ಮೂಲಕ ಚಿತ್ರಕಾರರಂತೆ, ಅವರು ಒಳ್ಳೆ ಚಿತ್ರಕಾರರು ಆಗಿದ್ರಂತೆ. ಒಳ್ಳೊಳ್ಳೆ ಇಂಗ್ಲಿಷ್ ಕವಿಗಳ ಚಿತ್ರಗಳನ್ನು ಬಿಡಿಸಿ ಅದನ್ನು ಅವರಿಗೆ ಕಳಿಸಿ ಆಟೋಗ್ರಾಫ್ ತಗೊಂಡು ತಮ್ಮ ಮನೇಲಿ ಇಟ್ಕೋತಿದ್ರಂತದು. ಮುಂದೆ ಯಾರೊಬ್ರು ಐರಿಷ್ ಕವಿಗಳು ಹೇಳಿದ್ರ, ಅವರಿಗೊಂದು ಪತ್ರ ಬರೆದಿದ್ದಾರಂತೆ, ನೀನು ಇನ್ಮೇಲೆ ಬೇರೆಯವ್ರ ಆಟೋಗ್ರಾಫ್ ತಗೊಳ್ಳೋಕ್ಕಿಂತನೂ ನೀನು ಇನ್ನೊಬ್ಬರಿಗೆ ಆಟೋಗ್ರಾಫ್ ಕೊಡುವಷ್ಟು ಮೇಲಕ್ಕೆ ಬೆಳಿಬೇಕು ಅಂತ ಹೇಳಿದ್ದನ್ನ ಅದು ಗಿರೀಶ್ ಕಾರ್ನಾಡರಿಗೆ ಬಹಳ ಪ್ರಭಾವ ಬೀರಿತು ಅನ್ನುವಂಥ ಒಂದು ಸೂಕ್ಷ್ಮ ಮಾತನ್ನು ಹೇಳಿ, ಅಂದ್ರೆ ಇವರು ಚಿತ್ರಕಲಾಕಾರರು ಆಗಿದ್ರು ಅನ್ನೋದೊಂದು ವಿಶೇಷ ಮಾತು ಇದರಿಂದನೇ ನಮಗೆ ಅರ್ಥ ಆಯ್ತು. ಆಮೇಲೆ ಪಟ್ಟಣಶೆಟ್ಟಿಯವರು ನಿಜವಾಗ್ಲೂ ಮೃದು ಹೃದಯಿ, ಮಿತಭಾಷಿ. ಆದ್ರೆ ಯಾವುದನ್ನು ಒಪ್ಪಿತ ಇಟ್ಕೊಳ್ಳೋರಲ್ಲ. ಬೆಣ್ಣೆಯಲ್ಲಿ ಕೂದಲು ಎಳೆದ ಹಂಗೆ ಅವ್ರದ್ದು ಏನಾದ್ರೂ ಅವಗುಣಗಳು ಬಂತು ಅಷ್ಟೇ ಸೂಕ್ಷ್ಮವಾಗಿ ಇಲ್ಲಿ ಬಹಳ ಚಂದ ಹೇಳಿದ್ದಾರೆ. ಬಹಳ ಜಾಣರು ಅವರು. ಇಲ್ಲಿ ಅವರು ಕಾರ್ನಾಡರ ಬಗ್ಗೆ ಹೇಳ್ತಾರೆ. ಇಡೀಪಸ್ತೊರೆ ಜೋಕುಮಾರ ಸ್ವಾಮಿಯ ಗೌಡ್ರ ಪಾತ್ರ, ಅದ್ರನ್ನ ಅವ್ರು ಏನ್ ಮಾಡ್ತಾರೆ, ದೂರದರ್ಶನ ಮತ್ತು ಸಿನಿಮಾದ ಪಾತ್ರಗಳಿಗೆ ಹೋಲಿಸ್ಕೊಂಡು ರಂಗದ ಅಭಿನಯದ ಮುಂದೆ ಸಿನಿಮಾದ ನಟನೆ ಸಪ್ಪೆ ಅಂತ ಒಂದೇ ಮಾತಲ್ಲಿ ಹೇಳ್ಬಿಡ್ತಾರೆ. ಅದನ್ನು ಕಾರ್ನಾಡರು ಒಪ್ಪಿದ್ದರೂ ಕೂಡ ಅಂತ ಹೇಳ್ತಾರೆ. ಬಹುಶಃ ಇವ್ರು ಹೇಳಿರ್ಬೇಕು ಅವ್ರ ಹತ್ರ, ಅವ್ರು ಸುಮ್ಮನೆ ತಲೆ ಆಡಿಸ್ಲೇಬೇಕಲ್ಲ, ಮತ್ತೆ ಸತ್ಯ ಅಲ್ಲ ಅದು. ಆಮೇಲೆ ಇನ್ನೊಂದು ಭಾರಿ ಮಜಾ ಇದೆ. ಅವರು ವಿವಾಹ ಪೂರ್ವ ಪ್ರೇಮ ಪ್ರಕರಣ ಕಾರ್ನಾಡರ ಬಗ್ಗೆ ಅವರು ಹೇಳ್ತಾರೆ. ಪ್ರಸಂಗದ ಕುರಿತು ಒಂದು ಮಾತಾಡ್ತಾರೆ. ಧಾರವಾಡದಲ್ಲಿ ಅವರು ಇದ್ದಾಗಿನ ಅವರ ಯೌವನದ ದಿನಗಳನ್ನು ಕುತೂಹಲದಿಂದ ನೋಡುತ್ತಿದ್ದ ನಮಗೆ ಅವರ ತೇಲು ನಗು ಬಹಳಷ್ಟು ಹೇಳುತ್ತಿತ್ತು. ಇದು ಕಾರ್ನಾಡರ ಬಗ್ಗೆ, ಇಡೀ ಕಾರ್ನಾಡರದ ವ್ಯಕ್ತಿತ್ವನೇ ಅವರದ್ದು ಒಂದು ಅತಿರಂಜಿತ ವ್ಯಕ್ತಿತ್ವವನ್ನು ಒಂದು ಸೆಂಟೆನ್ಸಲ್ಲಿ ಕಟ್ಕೊಟ್ರಲ್ಲ, ಭಾರಿ ಖುಷಿ ಆಯಿತು ನನಗೆ ಅಂತ ಸೂಚ್ಯವಾಗಿ ಮಾತಾಡ್ತಾರೆ. ಆಮೇಲೆ ಸುಮತೀಂದ್ರ ನಾಡಿಗರು ಸುಮತಿ ಅಂತ ಕರೀತಿದ್ದೆ ಅಂತ ಬಹಳ ಆತ್ಮೀಯತೆಯಿಂದ ಬರೆದಿದ್ದಾರೆ. ಅವರು ಇಲ್ಲಿ ಹೇಳ್ತಾರೆ, ಬಹುಶಃ ಅವರ ನೇರ ನಿಷ್ಠೂರ ನುಡಿಗಳ ಬಗ್ಗೆ ಹೇಳುವಾಗ ಅವರ ಈ ಸ್ವಭಾವವೇ ಅವರ ಭವಿಷ್ಯದ ಅನೇಕ ಉತ್ತಮ ಅವಕಾಶಗಳನ್ನು ಕಸಿದಿರಬಹುದು ಅನ್ನೋ ಒಂದು ಮಾತನ್ನ, ಅಂದ್ರೆ ಅದು ತಪ್ಪು ಅಲ್ಲ, ಅದು ಸರಿನೇ, ಆದ್ರೂ ಬಹಳಷ್ಟು ಜನ ಅದನ್ನ ತಪ್ಪಾಗಿ ಗ್ರಹಿಸ್ತಾರೆ ಅಂತ ಅದನ್ನ ತುಂಬಾ ಬೇಸರದಿಂದ ಹೇಳ್ತಾರೆ. ಯಾಕೆಂದ್ರೆ ಅಷ್ಟು ಚಂದ ನೇರವಾಗಿ ಮಾತಾಡುವಂತ ಅಂತ ಒಳ್ಳೆ ಮನಸ್ಸಿನ ವ್ಯಕ್ತಿಯನ್ನ ಎಷ್ಟೋ ಅವಕಾಶಗಳು ತಪ್ಪಿದ್ವಲ್ಲ ಅಂತ ಅದನ್ನು ತುಂಬಾ ಬೇಸರದಿಂದ ಸರ್ ಅವರು ಹೇಳ್ತಾರೆ. ನನಗೆ ಎಲ್ಲದಕ್ಕಿಂತ ಖುಷಿ ಕೊಟ್ಟಿದ್ದು ಅಂದ್ರೆ ಸಿರ್ಸಿಯ PM Hegde, Poem Hegde, PM Hegde ಅವರ ಬಗ್ಗೆ ಬರೆದಿದ್ದಾರೆ. ಅಲ್ಲಿ ಅವರ ಮೊದಲ ಅಲ್ಲಿ ಕೆಲಸ ಮಾಡಿದಂತಹ ದಿನಗಳನ್ನು ಬರೆದಿದ್ದಾರೆ. ಇಲ್ಲಿ ಒಂದು ಮಜಾ ಏನಾಗಿದೆ ಅಂದ್ರೆ, ಈ PM Hegde ಅವರು ಮೊದಲು ಬಂದ್ರು, ಅಲ್ಲಿಂದ ಸರ್ ಅವರ ಆತ್ಮಕಥನದ ತುಣುಕು ತನ್ನಿಂತಾನೇ ಜಾರಿ ಬಂದ್ಬಿಟ್ಟಿದೆ ಅಲ್ಲಿ. ಅವರ ಆ ಬದುಕಿನ ಆ ಕಾಲದಲ್ಲಿ ಆದಂತ ಕೆಲವಷ್ಟು ಇದು ಅವರೇ ಹೇಳದಂತೆ ಅವಳು ಕೊಟ್ಟ ನೋವು ಆ ಕಾಲದಲ್ಲಿ ಸರನ್ನು ತುಂಬಾ ಬಾಧಿಸಿ ಅವರು ಆ ಒಂದು ಆತ್ಮಕಥನದ ತುಣುಕನ್ನ ಅಲ್ಲಿ ಹರಿಬಿಟ್ಟು ಹಗುರಾಗಿದ್ದಾರೆ ಅಂತ ನಾನು ಇಲ್ಲಿ ಭಾವಿಸ್ತೇನೆ. ಆಮೇಲೆ ಇನ್ನೊಂದು ಬಹಳ ಇದು ಅಂದ್ರೆ ಅವರ ಗ್ರಹಣ ಶಕ್ತಿ ಮತ್ತೆ ಸ್ಮರಣ ಶಕ್ತಿ ಅದ್ಭುತವಾಗಿದ್ದು ಅಂತ ನಾನು ಅನ್ಕೊಂಡೆ. ಯಾಕೆಂದ್ರೆ ಅವರು ಅಲ್ಲಿ ಪ್ರತಿಯೊಂದು ಒಂದು ಪರಿಸರ ಇರ್ಬೋದು, ಪರಿಕರ ಇರ್ಬೋದು, ಸಂಭಾಷಣೆ ಇರ್ಬೋದು, ಅವಾಗಿನ ಕಾಲದಲ್ಲಿ ಏನಾಗಿತ್ತು ಯಥಾವತ್ತನ್ನು ಕಟ್ಕೊಡ್ತಾ ಹೋಗ್ತಾರೆ. ಇಸ್ವಿಗಳನ್ನ ಘಟನೆಗಳನ್ನ ಎಲ್ಲಿಂದನೂ ತಗೋತೀವಿ, ಆದ್ರೆ ಇದು ಹೆಂಗೆ ಈಗ ಇವರು ಶಾಂತೇರಿ ಗೋಪಾಲ್ಗೌಡರು ಇರ್ಬೋದು, ಆಮೇಲೆ ಇವರು ಮತ್ತೆ ಬೇರೆ ಬೇರೆ ಅತಿಥಿಗಳು ತಮ್ಮ ಮನೆಗೆ ಬಂದಾಗ ನನ್ನ ಅವ್ವ ಏನು ಅಡಿಗೆ ಮಾಡಿದ್ಲು ಅದನ್ನು ಬರೀತಾರೆ ಅವರು. ಅದರನ್ನು ಕೂಡ ಯಥಾವತ್ತಾಗಿ ಅವರು ಬರೆದಿದ್ದಾರೆ. ಪುಂಡಿ ಪಲ್ಯ, ಇದ್ರದ್ದು ಚಟ್ನಿ, ಗುರೇಳು ಚಟ್ನಿ, ನಾನು ಅವಾಗ ಹಾಲು ತಗೊಂಡ್ಬಂದಿದ್ದೆ, ಸೋನಕ್ಕ ಬುಂದೆ ತಗೊಂಡ್ಬಂದಿದ್ಲು, ಇದರಿಂದ ನಮ್ದೊಂದು ಅವತ್ತು ಮೇಜುವಾನಿ ಪಾರ್ಟಿನೇ ಆಯಿತು. ಇದನ್ನೆಲ್ಲ ಎಷ್ಟು ಚೆಂದಾಗಿ ಬರೀತಾರೆ ಅಂದರೆ, ಆಮೇಲೆ ನಾಡಿಗರ ಮನೆಗೆ ಹೋದಾಗ, ಗೋವಾದ ನಾಡಿಗರ ಮನೆಗೆ ಹೋದಾಗ ಅಲ್ಲಿ ಏನು ಊಟ ಮಾಡಿದ್ವಿ ಅದನ್ನು ಕೂಡ ಅವರು ಬರೆದಿದ್ದಾರೆ. ಅವರ ಸಂಬಂಧಿಕರು ನಾಗರಾಜನವರು ಅವ್ರು ಅಡುಗೆ ಮಾಡಿದ್ರಂತೆ ಅದನ್ನು ಬರೆದಿದ್ದಾರೆ. ಆ ಮನೆ ಹಿತ್ತಲಿನ ವರ್ಣನೆ ಮಾಡ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಗಿರೀಶ್ ಕಾರ್ನಾಡರ ಮನೆಯ ಧಾರವಾಡ ಮನೆಯಲ್ಲಿ ಎಂಟ್ರೆನ್ಸ್ ಹೋಗುವಾಗ ಎಡಗಡೆಗೆ ಒಂದು ಗುಡಾಣದಂತಹ ಒಂದು ಸಂದೂಕ ಇತ್ತಂತೆ. ಆ ಸಂದೂಕದ ಬಗ್ಗೆ ಎಷ್ಟು, ಅದ್ರ ಬಗ್ಗೆ ಕತೆ ಬರೀಬೇಕು ಅನ್ಸೋಯ್ತು ನನ್ಗೆ, ಅಷ್ಟು ಚಂದ ಬರೆದಿದ್ದಾರೆ. ಅದು ನನಗೂ ತೆಗೆದು ನೋಡುವ ಸ್ವಾತಂತ್ರ್ಯ ಇತ್ತು ಅಂತ. ಆ ಸಂದೂಕದಲ್ಲಿ ಏನೇನಿದ್ದಾವೆ ಅಷ್ಟು ದಾಖಲೀಕರಣ ಮಾಡಿದ್ದಾರೆ. ಬಹುಶಃ ಕಾರ್ನಾಡರು ಕೇಳಿದ್ರು ನೆನಪಿರ್ತಿತ್ತೋ ಇಲ್ಲ, ಅಷ್ಟು ಚಂದ ದಾಖಲೀಕರಣ ಮಾಡಿದ್ದಾರೆ. ಆ ಮನೆಯವರು ದಿನನಿತ್ಯ ಆ ಸಂದೂಕದ ಮೇಲೆ ಏನೇನು ಇಡ್ತಿದ್ರು, ತೆಗೀತಿದ್ರು, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅದ್ರನ್ನಂದ್ರೆ, ಅಬ್ಬಬ್ಬಬ್ಬ ಸರ್ ಸ್ಮರಣೆ ಶಕ್ತಿ ಎಷ್ಟಿರ್ಬೋದು, ಎಷ್ಟು ನೆನ್ಪಿಟ್ಕೊಂಡು ಅದನ್ನ ಅವರು ಬರ್ದಿದಾರಲ್ಲ ಅಂತ ನನಗೆ ಬಹಳ ವಿಸ್ಮಯ ಆಯಿತು. PM ಹೆಗಡೆಯವರ ಈ ಒಂದು ಇದಕ್ಕೆ ಮತ್ತೆ ನಾನು ಬರಬೇಕು ಅಂದರೆ, ಅವರು PM ಹೆಗಡೆಯವರ ನೆನಪನ್ನು ಮಾಡಿದ್ದು ನನ್ನ ವಿದ್ಯಾರ್ಥಿ ಜೀವನ ನನಗೆ ನೆನಪಾಯ್ತು. ಸಿರ್ಸಿ ನನ್ನ ಊರಾಗಿದ್ರಿಂದನೋ ಏನೋ ನನಗೂ ತುಂಬ ಸಂತೋಷ ಆಯಿತು. ಬಹುಶಃ ಡಿಗ್ರಿಯಲ್ಲಿ ನಮಗೆ ಇಂಗ್ಲೀಷ್ ಹೇಳಿದ PM Hegde ಅವರು ಇವರು ಬರೆದಿದ್ದು ಅವರೇ ಇರಬೇಕು. ಅಸ್ಖಲಿತವಾದ ಇಂಗ್ಲೀಷ್ ಮಾತಾಡ್ತಿದ್ರು. ಅವಾಗಿನ ಕಾಲದಲ್ಲಿ ಪಾಠ ಹೇಳೋದು ಅಂದ್ರೆ ಲೆಕ್ಚರರ್ ಸೀದಾ ಗೋಡೆಗೆ ಮಾತಾಡ್ತಿದ್ರು. ಇಲ್ಲೆಲ್ಲ ವಿದ್ಯಾರ್ಥಿಗಳನ್ನು ನೋಡ್ತಿರ್ಲಿಲ್ಲ ಅವರು. ನೂರುಗಟ್ಟಲೆ ವಿದ್ಯಾರ್ಥಿ ಹಿಂಗ್ ಬಂದು ನಿಂತು ಇಂಗ್ಲೀಷ್ ಶೈಲಿಯಲ್ಲಿ ಅವರು ಫಾರಿನರ್ಸ್ ಶೈಲಿ ಇಂಗ್ಲೀಷ್ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಅಂದ್ರೆ, ನಾವು ಅಷ್ಟೂ ಜನ ಕನ್ನಡ ಮೀಡಿಯಂದಲ್ಲಿ ಬಂದವರು, ನಾವು ಏನು ಕಡಿಮೆ ಇರಲಿಲ್ಲ, 100ಕ್ಕೆ 100 ಗೊತ್ತಾಯ್ತು ಅನ್ನೋರಂಗೆ ಕೂತಿರ್ತಿದ್ವಿ. ನಮ್ಗೆ ಅಕ್ಷರಶಃ ಏನೂ ಗೊತ್ತಾಗ್ತಿರ್ಲಿಲ್ಲ. ಅವರು ಶೇಕ್ಸ್ಪಿಯರ್ ಪೋಯಮ್ ಹೇಳೋರು, ತಮಗೆ ಬೇಕಾದಾಗ ಬರೆಯೋರು, ಬೇಡದಾಗ ಅಳಿಸಾಕೋರು. ಯಾರನ್ನು ಯಾರೂ ಕೇಳುವಂಥ ಸಂಪ್ರದಾಯ ಇರಲಿಲ್ಲ. ಅದಕ್ಕೆ ನಮ್ಮ ಹುಡುಗರೆಲ್ಲ ಹೇಳ್ತಿದ್ರು, ಬ್ರಿಟಿಷರು ಹೊರಗೋದ್ರಲ್ಲ, ಇದೊಂದು ಪಳಿಯುಳಿಕೆಯನ್ನು ಬಿಟ್ಟು ಹೋಗಿದ್ದಾರೆ ಇಲ್ಲಿ ಅಂತ ಹೇಳ್ತಿದ್ರು ಅವರು. ನನಗೆ ಇವರು PM Hegde ಅವರು ಕ್ಷಮಿಸ್ಬೇಕು ತಪ್ಪಿದ್ರೆ, ನನಗೆ ವಿದ್ಯಾರ್ಥಿ ಜೀವನ ನೆನಪಾಯ್ತು. ಪಳಿಯುಳಿಕೆ ಬಂತಪ್ಪ, ಯಾರ ಕ್ಲಾಸು, ಪಳಿಯುಳಿಕೆ ಕ್ಲಾಸು ಅಂತಾನೆ ಹೇಳ್ತಿದ್ರು. ಅಷ್ಟು ಇದು ಇಂಗ್ಲೀಷು ಆ ಥರದಲ್ಲಿ ಇರ್ತಿತ್ತು ಅವರದ್ದು. ನನಗೆ ಆಗ ನೆನಪಾಯ್ತು. ಕಾರಂತ್ ಹೋಟೆಲ್ ಬಗ್ಗೆ ಇದ್ರೊಳಗೆ ಬರೆದಿದ್ದಾರೆ. ಕಾರಂತ್ ಹೋಟೆಲ್, ಆಹಾಹಾ, ಅಲ್ಲಿ ಮಸಾಲೆ ದೋಸೆ ಘಮ ಇನ್ನೂ ನಮ್ಮ ಮೂಗ್ನಲ್ಲೇ ಇದೆ ಸಿರ್ಸಿಯಲ್ಲಿ. ಸರ್ ಅದ್ರದ್ದು ಊಟ ಕೂಡ ವರ್ಣನೆ ಮಾಡಿದ್ದಾರೆ. ಆಗ ನನಗೆ ನೆನಪಾಯ್ತು, ನಾವು ವಿದ್ಯಾರ್ಥಿ ಪರಿಷತ್ತಲ್ಲಿ ಇದ್ವಿ ಅವಾಗ. ಅವಾಗ ರಾಜಕೀಯ ಇರಲಿಲ್ಲ ಅಲ್ಲೆಲ್ಲ. ನಮಗೆಲ್ಲ ಸರ್ವೆ ಮಾಡ್ಲಿಕ್ಕೆ ಬಿಡೋರು. ಆ ಸಿಂಪಿ ಗಲ್ಲಿ, ಚಮ್ಮಗಾರೋಣಿ, ಕ್ರಿಶ್ಚಿಯನ್ ಗಲ್ಲಿ, ಆ ಮುನ್ಸಿಪಾಲ್ಟಿ ಅವ್ರು ಸರ್ವೆ ಮಾಡ್ಲಿಕ್ಕೆ ಬಿಡ್ತಿದ್ರು. ನಮ್ಮ ABVP ಹಿರಿಯರು ಏನ್ ಹೇಳ್ತಿದ್ರು, ಕಾರಂತ್ ಹೋಟೆಲಲ್ಲಿ ದೋಸೆ ತಿನ್ನಿಸ್ತೀನಿ ಅಂತ ಹೇಳ್ತಿದ್ರು. ನಾವು ಆ ಗಲೀಜನ್ನು ಲೆಕ್ಕಿಸದೆ ವಾರಗಟ್ಲೆ ಸರ್ವೆ ಮಾಡ್ಕೊಂಡ್ ಬರ್ತಿದ್ವಿ. ಆದ್ರೆ ನಮ್ಗೆ ಒಂದು ಸಲನೂ ದೋಸೆ ತಿನ್ನಿಸ್ಲೇ ಇಲ್ಲ ಅವರು. ಕಾರಂತ್ ಹೋಟೆಲಿನ ದೋಸೆ ಘಮ ಆ ಮೂಗ್ನಲ್ಲಿ ಇವತ್ತಿಗೂ ಇದೆ. ಅಷ್ಟ್ರ ಮೇಲೆ ಎಷ್ಟು ಸಾವಿರ ದೋಸೆ ತಿಂದಾಯ್ತಾನ, ಆದ್ರೆ ಕಾರಂತ್ ಹೋಟೆಲು ಮತ್ತೆ ಸರ್ ನೆನಪಿಸ್ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ಸರು ಈ ಧಾರವಾಡದ ಇಲ್ಲಿಯ ಇತಿಹಾಸವನ್ನ, ಅವಾಗಿನ ವ್ಯಕ್ತಿಗಳನ್ನ ಇಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂದ್ರೆ, ನನಗೆ ಸಿರ್ಸಿ ಹೇಗೆ ಖುಷಿ ಕೊಡ್ತೋ ಹಾಗೆ ಧಾರವಾಡದಲ್ಲಿ ಇದ್ದವರಿಗೆಲ್ಲರಿಗೂ ಅದನ್ನು ಓದಿದಾಗ ಮತ್ತೆ ತಮ್ಮ ಹಳೆಯ ದಿನಗಳು ಬಹುಶಃ ನೆನಪಾಗ್ಬೋದು. ಆ ರೀತಿಯಾಗಿ ರಸವತ್ತಾಗಿ ಈ 9 ಲೇಖನಗಳನ್ನ ಸರ್ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನಾನು ಯಾವಾಗಲೂ ತುಂಬಾ ಕಡಿಮೆನೇ ಮಾತಾಡೋದು, ಇವತ್ತಂತೂ ಈಗ ಟೈಮು ಆಗಿದೆ. ನನ್ಗೇನು ನಾನು ಇಲ್ಲಿಗೆ ಬಹುಶಃ ಈ ಮಾತುಗಳನ್ನು ಇಲ್ಲಿಗೆ ಮುಗಿಸ್ಬೇಕಾಗ್ತದೆ. ಯಾಕೆಂದ್ರೆ ಮಾತು ಆಡೋದಕ್ಕಿಂತನೂ ಪುಸ್ತಕಗಳನ್ನು ಓದುವಾಗ ಸಿಗುವಂತಹ ಸುಖಗಳು ಬಹಳ ಇದೆ. ತಾವೆಲ್ಲರೂ ಈ ಪುಸ್ತಕಗಳನ್ನು ಖರೀದಿ ಮಾಡಿ ಇದನ್ನು ಓದಿ ತಮ್ಮ ಒಂದು ಕೆಲವಷ್ಟು ನೆನಪುಗಳನ್ನು ಹಸಿರು ಮಾಡ್ಕೊಳ್ಳಿ. ಹಾಗೆ ನನಗೆ ಇಲ್ಲಿ ಮಾತಾಡಲಿಕ್ಕೆ ಹೇಮಾ ಮೇಡಮ್ ಅವರು ಅವಕಾಶ ಕೊಟ್ಟರು. ನನಗೆ ದಕ್ಕಿದಂತಹ ನನ್ನ ಗ್ರಹಿಕೆಗೆ ಸಿಕ್ಕಿದ ಕೆಲವು ಮಾತುಗಳನ್ನು ನಾನು ಆಡಿದ್ದೀನಿ. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದವನ್ನು ಸಲ್ಲಿಸ್ತಾ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.